ಬಹಳಷ್ಟು ನೋವು ತಂದಿದೆ ಅನ್ನುವಂಥದ್ದನ್ನು ನನಗೆ ಅನೇಕ ಕಾರ್ಯಕರ್ತರು ಭೇಟಿಯಾಗಿ ಫೋನ್ ಮುಖಾಂತರ ತಿಳಿಸುವುದಕ್ಕಾಗಿ ಒಂದು ಸಾರಿ ಮನದಾಳದ ಮಾತುಗಳನ್ನು ಕಾರ್ಯಕರ್ತರ ಎದುರುಗಡೆ, ಹಿತೈಷಿಗಳ ಎದುರುಗಡೆ, ಮತದಾರರ ಎದುರುಗಡೆ ಬಿಚ್ಚಿ ಇಡಬೇಕು. ನನ್ನ ಕೂಡ ಮನಸ್ಸಿನ ಮೇಲಿರುವಂಥ ಭಾರವನ್ನು ಎಲ್ಲರ ಜೊತೆಯಲ್ಲಿ ಹಂಚಿಕೊಂಡು ಬಿ ವೈ ವಿಜೇಂದ್ರ ಅವರು ಮೊಟ್ಟ ಮೊದಲಿಗೆ ಬೀದರ ಜಿಲ್ಲೆಗೆ ಭೇಟಿ ಕೊಟ್ಟು ಮುಂಬರುವಂಥ ಲೋಕಸಭಾ ಚುನಾವಣೆಗೆ ಮುಖಂಡರನ್ನು, ಕಾರ್ಯಕರ್ತರನ್ನು ಒಗ್ಗೂಡಿಸಿ ಉತ್ಸಾಹವನ್ನು ತುಂಬಬೇಕು, ಒಂದು ಚುನಾವಣೆಯ ಸಂಚಲನವನ್ನು ಮೂಡಿಸಬೇಕು ಅಂತ ಬೀದರಿಗೆ ಬಂದಾಗ ಸಾವಿರಾರು ಕಾರ್ಯಕರ್ತರು ಅವರಿಗೆ ಸ್ವಾಗತ, ಬೈಕ್ ರ್ಯಾಲಿ ಮುಖಾಂತರ ಮೆರವಣಿಗೆ ಮತ್ತು ಸನ್ಮಾನವೂ ಕೂಡ ಕಾರ್ಯಕ್ರಮದಲ್ಲಿ ತುಂಬ ಉತ್ಸಾಹದಿಂದ ನೆರವೇರಿತು. ಆದರೆ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಪ್ರಭು ಚವ್ಹಾಣ್ ಅವರು ಯಾವ ಪಕ್ಷಕ್ಕೆ ಮೇರಿ ಮಾ ಅಂತಿದ್ರು ಆ ಪಕ್ಷದ ಕಾರ್ಯಕ್ರಮದಲ್ಲಿ ತಾಯಿಗೆ ದ್ರೋಹ ಬಗೆಯುವುದನ್ನು ಅವರ ಕರ್ತವ ಕರ್ತೃತ್ವವನ್ನು ಮಾಡಿದರು. ಇವತ್ತು ಪ್ರಭು ಚವ್ಹಾಣ್ ಅವರು ಲಕ್ಷಾನುಗಟ್ಟಲೆ ಕಾರ್ಯಕರ್ತರಿಗೆ, ರಾಜ್ಯ ಅಧ್ಯಕ್ಷರಿಗೆ, ರಾಜ್ಯ ಮತ್ತು ರಾಷ್ಟ್ರದ ನಾಯಕರಿಗೆ ಒಂದು ಸವಾಲನ್ನು ಒಡ್ಡಿದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ವ್ಯವಸ್ಥೆಗಳಿದ್ದಾವೆ, ಜವಾಬ್ದಾರಿಯುತ ಹೊತ್ತಿದಂಥ ನಾಯಕರುಗಳಿದ್ದಾರೆ. ನಿಮ್ಮ ಅಭಿಪ್ರಾಯ ನಿಮ್ಮ ಸ್ವ ಇಚ್ಛೆಯಿಂದ ತಿಳಿಸಲಿಕ್ಕೆ ಅನೇಕ ಅವಕಾಶಗಳಿದ್ದಾವೆ. ಮತ್ತು ಕಳೆದ ಆರು ತಿಂಗಳಿನಿಂದ ಸತತವಾಗಿ ನನ್ನ ವಿರುದ್ಧ ಅನೇಕ ಅಪಪ್ರಚಾರ ಮಾಡುವುದು, ನನ್ನ ವಿರುದ್ಧ ರಾಜ್ಯ ನಾಯಕರಿಗೆ ಗೋಳನ್ನು ಹೇಳುವುದು, ನಿಂದಿಸುವುದು ಮತ್ತು ಸಿಕ್ಕ ಸಿಕ್ಕವರಿಗೆಲ್ಲ ನೀವು ನಿಮಗೆ ನಾನು ಟಿಕೆಟ್ ಕೊಡಿಸ್ತೀವಿ, ಈ ಸರ್ತಿ ಶತಾಯ ಗತಾಯ ಭಗವಂತ ಖೂಬಾರವನ್ನೇ ನಾವು ವಿರೋಧ ಮಾಡ್ತೀವಿ ಅಂತ ಎಲ್ಲರನ್ನ ಹುರಿದುಂಬಿಸಿ ಕೇಳಲಾರ್ದವರೆಲ್ಲ ಕಟೌಟ್ಗಳನ್ನು ಹಚ್ಚಿಕೊಂಡು ತಾವು ಕಾರ್ಯಕರ್ತ ಇರಲಾರ್ದವರು ಕೂಡ ಇವತ್ತು ಬೀದರ್ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಮುಂಬರುವ ಚುನಾವಣೆಯ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಾರೆ. ಇಷ್ಟೆಲ್ಲ ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಪ್ರಭು ಚವ್ಹಾಣ್ ಅವರು, ಶರಣು ಸಲಗಾರ್ ಅವರು, ನಾವು ಶಾಸಕರಿದ್ದೀವಿ, ನಾವು ಹೇಳಿದ್ದೇ ಆಗ್ತದನ್ನುವಂಥ ಭ್ರಮೆಯಲ್ಲಿ ಎಲ್ಲರಿಗೆ ಪ್ರಚೋದನೆಯನ್ನು ಕೊಟ್ಟು ಕ್ಷೇತ್ರವಾದ ವಾತಾವರಣವನ್ನು ಕೆಡಿಸಬೇಕನ್ನುವಂಥ ದುರುದ್ದೇಶದಿಂದ ಇವತ್ತು ನಡೆದಿದ್ದಂಥ ಘಟನೆಯೇ ಒಂದು ಉತ್ತಮ ಉದಾಹರಣೆ ಮತ್ತು ಸಾಕ್ಷಿ. ನಾನು ಭಗವಂತ ಖೂಬಾ ಕಳೆದ ಮೂವತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳವರೆಗೆ ಪಕ್ಷದಲ್ಲಿ ಬೂತ್ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ, ರಾಜ್ಯದ ಮಟ್ಟದವರೆಗೆ ಸಂಘಟನೆಯಲ್ಲಿ ನಾನಾ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಣೆಯನ್ನು ಮಾಡಿ ಮತ್ತು ನಾನು ಎಂದೂ ಎಂ ಪಿ ಆಗಲಾರ್ಕ್ಕಿಂತ ಮುಂಚೆ ಕಟೌಟ್ನಿಂದ ನನ್ನ ಪರಿಚಯನ ನಾನು ಮಾಡಿಕೊಳ್ಳಿಲ್ಲ. ನನ್ನ ಪರಿಚಯ ನನ್ನ ಪಕ್ಷದಲ್ಲಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಒಬ್ಬ ಸಮರ್ಥ ಕಾರ್ಯಕರ್ತ ಅಂತ ಪರಿಚಯ ಆದಮೇಲೆ ಪಕ್ಷ ನನ್ನನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯನ್ನಾಗಿ ಮಾಡಿತ್ತು. ಪಕ್ಷಕ್ಕೆ ನನ್ನ ಅನಂತ ಅನಂತ ಕೃತಜ್ಞತೆಗಳು. ನನ್ನ ಪರಿಚಯ ನನ್ನ ಶ್ರೀಮಂತಿಕೆಯಿಂದಲ್ಲ, ನನ್ನ ಪರಿಚಯ ಕಟೌಟ್ಗಳ ಮುಖಾಂತರ ಅಲ್ಲ, ನನ್ನ ಪರಿಚಯ ಪಕ್ಷದಲ್ಲಿ ಕೆಲಸವನ್ನು ನಿರ್ವಹಣೆಯನ್ನು ಮಾಡಿ ಕಾರ್ಯಕರ್ತ ಅಂತ ಸಾಬೀತು ಮಾಡಿದ ಮೇಲೆ ಪಕ್ಷದ ಹಿರಿಯರು ಜವಾಬ್ದಾರಿಯನ್ನು ಕೊಟ್ಟರು. ಆದರೆ ಇವತ್ತ ಯಾವ ಪಕ್ಷದಲ್ಲಿ ಶಿಸ್ತು ಇದೆಯೋ ಆ ಪಕ್ಷದಲ್ಲಿ ಇವತ್ತು ಅನೇಕರು ಕಾರ್ಯಕರ್ತರಿಲ್ಲ. ಬರೀ ಹಣದ ಬಲದ ಮೇಲೆ ಯಾರಿಗೋ ಹಿಂದೆ ಹಿಂಬಳಿ ಹತ್ತಿ ಯಾರದ್ದು ಮಾತು ಕೇಳಿ ಇವತ್ತು ಕ್ಷೇತ್ರವನ್ನು ದುರ್ಬಲಗೊಳಿಸುವ ಹುನ್ನಾರವನ್ನು ಕಾಂಗ್ರೆಸ್ಸಿನ ನಾಯಕರ ಪ್ರಚೋದನೆಯಿಂದ ಇವತ್ತು ಆ ಷಡ್ಯಂತ್ರವನ್ನು ನಡೀತಾ ಇದೆ. ಆದರೆ ನಾನು ಕೂಡ ಮೂವತ್ತು ವರ್ಷದಿಂದ ಈ ಪಕ್ಷಕ್ಕಾಗಿ ಹಗಲಿರುಳು ದುಡಿದಿರೋಂಥ ಕಾರ್ಯಕರ್ತ ಇದ್ದೀನಿ. ಕಾಂಗ್ರೆಸ್ಸಿಗೆ ಇವತ್ತ ನಾನು ಎದುರು ಒಡ್ಡಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮ್ಮನೆ ನಾಲ್ಕು ಎಮ್ ಎಲ್ ಎಗಳು ಗೆದ್ದಿಲ್ಲ. ಪ್ರಥಮ ಬಾರಿಗೆ ನಾಲ್ಕು ಎಮ್ ಎಲ್ ಎಗಳು ಆಯ್ಕೆಯಾದರು. ಇವತ್ತು ನನ್ನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಶರಣು ಸಲಗರ್ ಮತ್ತು ಪ್ರಭು ಚವ್ಹಾಣ್ ಅವರು, ಕಾರ್ಯಕರ್ತರನ್ನು ಕಡೆಗಣಿಸಿದ್ರಂತ.